Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿಯಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತು ಕಾರ್ತಿಕ ಕಡೆಯ ಸೋಮವಾರ ಆಗಿರೋದ್ರಿಂದ ನಿನ್ನೆ ದಿವಸ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದರು, ಯಾವ ರೀತಿಯಾಗಿ ನಾವು ದರ್ಶನವನ್ನು ಪಡ್ಕೊಂಡ್ವಿ, ಶಿವನಿಗೆ ಕಡೆಯ ಕಾರ್ತಿಕ ಸೋಮವಾರ ಯಾವ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಲ್ಲಿ ಬರೀ ಡ್ರೈ ಫ್ರೂಟ್ಸಲ್ಲೇ ಶಿವನ ಅಲಂಕಾರವನ್ನು ಮಾಡಿದರು, ಅದನ್ನು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಕಡೆಯ ಕಾರ್ತಿಕ ಸೋಮವಾರ ನಾನು ತುಂಬ ಜನಕ್ಕೆ ತೆಂಗಿನಕಾಯಿ ದೀಪ ಹಾಕೋದ್ರ ಬಗ್ಗೆ, ಹಚ್ಚೋದ್ರ ಬಗ್ಗೆ ತುಂಬ ಜನಕ್ಕೆ ನಾನು ತಿಳಿಸಿದ್ದೆ. ಇಲ್ಲಿ ನೋಡಿ, ತುಂಬ ಜನ ತೆಂಗಿನಕಾಯಿ ದೀಪವನ್ನು ಸಹ ಹಚ್ಚಿದ್ದಾರೆ, ಬೆಲ್ಲದ ದೀಪವನ್ನು ಹಚ್ಚಿದ್ದಾರೆ, ಮತ್ತು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚಿದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಅಡಿಕೆ ತಟ್ಟಿನಲ್ಲೇ ಹಚ್ಚಿದ್ದಾರೆ. ನೋಡಿ, ನಾ ಇಲ್ಲಿ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಯಾವ ಮಟ್ಟಕ್ಕಂದರೆ ನಾವು ಆರು ಗಂಟೆಗೆ ಹೋಗಿ ಒಂಬತ್ತುವರೆ ಆಗಿದೆ ಮನೆಗೆ ದರ್ಶನವನ್ನು ತೆಗೆದುಕೊಂಡು ಬರೋದಕ್ಕೆ. ನೋಡಿ, ಅದು ಕೆಳಗಡೆ ಏನು ನಿಮಗೆ ಕಾಣಿಸ್ತಾ ಇದೆಯಲ್ವ ಡಿಸೈನ್ಸು ವೈಟು, ಅದೆಲ್ಲ ಫುಲ್ಲು ಡ್ರೈ ಫ್ರೂಟ್ಸೇ ಅದು ಅವ್ರು ಅಂಟಿಸಿರೋ ಅಂಥದ್ದು. ಬರೀ ಗೋಡಂಬಿನಲ್ಲಿನೇ ಆ ಒಂದು ಅಲಂಕಾರವನ್ನು ಅವರು ಮಾಡಿರುವಂಥದ್ದು. ಆ ರೀತಿಯಾಗಿ ಅಲ್ಲಿ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ಬರೀ ಕೆಳಗಡೆ ಅಂಟಿಸಿರೋದೆಲ್ಲ ಫುಲ್ಲು ಅದು ಡ್ರೈ ಫ್ರೂಟ್ಸೇ. ನಂದು ಸ್ವಲ್ಪ ಕ್ಯಾಮ್ರಾ ಬಂದು ಕ್ಲಾರಿಟಿ ಇಲ್ಲ, ಹಾಗಾಗಿ ಮತ್ತು ತುಂಬ ಕ್ರೌಡು, ನಾವು ಅಲ್ಲಿ ಮುಂದೆ ಹೋಗಂತೂ ವೀಡಿಯೋ ಮಾಡ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಅಂದರೆ ಒಂದು ಸುಮಾರು ಒಂದು ಒಂದು ಐದರಿಂದ ಒಂದು ಹತ್ತು ಅಡಿ ದೂರದಲ್ಲಿ ನಾವು ಅಷ್ಟು ಜೂಮ್ ಹಾಕಿ ಅಷ್ಟೇ ವಿಡಿಯೋನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಇಲ್ಲಿ ನೋಡಿ, ಇವಾಗ ನಾನು ತೋರಿಸಿದ್ನಲ್ವ, ನಾವು ಹಾಗೆ ದರ್ಶನಕ್ಕೆ ಹೋಗ್ತಾ ಹೋಗ್ತಾನೆ ಅಲ್ಲಿ ಟೇಬಲ್ಗಳನ್ನು ಹಾಕಿ ದೀಪ ಹಚ್ಚೋರಿಗೆ ವ್ಯವಸ್ಥೆಯನ್ನು ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲಿ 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 ತುಂಬ ಜನ ದೀಪವನ್ನು ಹಚ್ಚುತ್ತಾ ಇದ್ದಾರೆ. ಕೆಳಗಡೆಗೂ ಹಚ್ಚಿದ್ದಾರೆ, ಮೇಲೇನೂ ಹಚ್ಚಿದ್ದಾರೆ, ಮತ್ತು ಆಚೆ ಕಡೆಯೂ ಇವಾಗ ಎಲ್ಲ ಫುಲ್ಲು ಕವರ್ ಆಗಿಬಿಟ್ಟು ದೇವಸ್ಥಾನದ ಆಚೆ ಕಡೆಗೂ ಕೂಡ ಹಚ್ಚುತ್ತಾ ಇದ್ದರು. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಹೆಂಗಂತಂದರೆ ಒಂದು ಮಟ್ಟಿಗೆ ನೂಕು ನುಗ್ಗಲು ಅಂತಲೇ ಹೇಳ್ಬೋದು, ಅಷ್ಟು ರಶ್ ಅನ್ನೋ ಅಂಥದ್ದಿತ್ತು. ಹಾಗಾಗಿ ನೀವು ಇನ್ನೂ ಯಾರು ಕಾರ್ತಿಕ ದೀಪ ಮುನ್ನೂರ ಅರವತ್ತೈದು ಬತ್ತಿ ಹಚ್ಚಿಲ್ವೋ, ಕಡೆಯ ಒಂದು ಅಮಾವಾಸ್ಯೆ ದಿವಸನಾದರೂ ನೀವು ಎಲ್ಲಿ ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವ ಇವಾಗ ಈ ತಿಂಗಳೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಅಮಾವಾಸ್ಯೆಗೆ ಲಾಸ್ಟ್ ಆಗುತ್ತೆ. ಖಂಡಿತವಾಗ್ಲೂ ಇನ್ನೂ ಯಾರೂ ಹಚ್ಚಿಲ್ವೋ ಅವರೆಲ್ಲರೂ ಕೂಡ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಚ್ಚಿ. ಯಾಕೆ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಚ್ಚಬೇಕು ಅಂತಂದರೆ, ಮುನ್ನೂರ ಅರವತ್ತೈದು ದಿನಗಳ ಕಾಲ ನಾವು ದೀಪವನ್ನು ಪ್ರತಿನಿತ್ಯ ಹಚ್ಚಿದ ರೀತಿಯಲ್ಲಿ ಆಗುತ್ತೆ. ಯಾಕಂತಂದರೆ ನಾವು ವಾರಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ ಮಾತ್ರನೇ ನಾವು ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡ್ಕೊಳ್ತೀವಿ. ಮನೆ ದೇವ್ರಿಗಾಗಿರ್ಬೋದು, ಕುಲ ದೇವ್ರಿಗಾಗಿರಬಹುದು, ಯಾವುದೇ ಒಂದು ದೇವರಿಗೆ ನಾವು ಈ ಒಂದು ವಾರದ ಸಂದರ್ಭಗಳಲ್ಲಿ ಮಾತ್ರನೇ ಹಚ್ಚುವಂಥದ್ದು. ಸೂತಕಗಳು, ಮಂತ್ಲಿ ಪ್ರಾಬ್ಲಮ್ ಇರೋವಂಥದ್ದು, ಮತ್ತು ನಾವು ಪ್ರತಿನಿತ್ಯ ಕೆಲವೊಂದು ಮನೆಗಳಲ್ಲಿ ದೀಪವನ್ನು ಹಚ್ಚೋದಿಲ್ಲ. ಹಾಗಾಗಿ ನೀವು ಮುನ್ನೂರ ಅರವತ್ತೈದು ದೀಪಗಳನ್ನು ಹಚ್ಚಿದ್ರೆ ಪ್ರತಿನಿತ್ಯ ದೇವರನ್ನು ಆರಾಧನೆಯನ್ನು ಮಾಡಿರೋ ರೀತಿಯಲ್ಲಿ ಆಗುತ್ತಂತೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಮುನ್ನೂರ ಅರವತ್ತೈದು ಬತ್ತಿಯನ್ನು ಜಾಸ್ತಿಯಾಗಿ ಕಾರ್ತಿಕ ಮಾಸದಲ್ಲಿ ಮತ್ತು ದೀಪಾವಳಿ, ಕಿರು ದೀಪಾವಳಿ ಅಂತ ಏನು ನಮ್ಗೆ ಆಯ್ತಲ್ವ, ಆ ಒಂದು ಸಂದರ್ಭಗಳಲ್ಲಿ ಹಚ್ಚುವಂಥದ್ದು. ಹಾಗಾಗಿ ಯಾರೆಲ್ಲ ಇನ್ನೂ ಮುನ್ನೂರ ಅರವತ್ತೈದು ಬತ್ತಿ ಹಚ್ಚಿಲ್ವೋ ಅವ್ರು ಖಂಡಿತವಾಗ್ಲೂ ಎಲ್ಲರೂ ಹಚ್ಚಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ನಿಮಗೂ ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ಭಗವಂತ ಅದನ್ನೆಲ್ಲವನ್ನು ಪರಿಹಾರವನ್ನು ಮಾಡಲಿ ಅಂಥೇಳಿ ಕೇಳ್ಕೊಳ್ತೀನಿ. ಇವತ್ತಿನ ನಾನು ವಿಡಿಯೋದಲ್ಲಿ ವರಾಹಿಯಮ್ಮನ ಒಂದು ಮಂತ್ರವನ್ನು ತಿಳಿಸ್ತೀನಿ ಅಂತ ಹೇಳಿದೆ. ಈ ಒಂದು ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ತೀನಿ. ನೋಡಿ, ವರಾಹಿ ಅಂತಂದರೆ ನಿಮಗೆ ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವರಾಹಿ ತಾಯಿಯನ್ನು ನಂಬಿದ್ರೆ ಮಾತ್ರ ತಾಯಿ ನಮ್ಗೆ ಯಾವುದೇ ಕಾರಣಕ್ಕೂ ಕೈಯನ್ನು ಬಿಡೋದಿಲ್ಲ. ಹಾಗಾಗಿ ನೀವು ವರಾಹಿಯ ಮಂತ್ರಗಳನ್ನು ಯಾವುದೇ ಒಂದು ಕಷ್ಟದ ಸಂದರ್ಭದಲ್ಲಿ ಕೂಡ ಹೇಳ್ಕೊಂಡ್ರು ಕೂಡ ಆ ತಾಯಿ ನಿಮ್ಮನ್ನು ಸದಾ ಕಾಲ ಕಾಯ್ತಾಳೆ ಅನ್ನೋದನ್ನು ತಿಳಿಸ್ತೀನಿ. ಯಾವುದೇ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ತಾಯಿ ಸಪ್ತ ಮಾತೃಕೆಯರಲ್ಲಿ ತಾಯಿ ವರಾಹಿ ವಿಶೇಷವಾಗಿರೋಂಥ ವಾರಾಹಿಗೆ ಫಲಗಳನ್ನುವಂಥದ್ದಿದೆ. ಬನ್ನಿ ಇವಾಗ ಮಂತ್ರ ಹೇಳ್ತೀನಿ. ಓಂ ಶ್ರೀ ಸಪ್ತ ಮಾತೃಕೆ ನಮೋ ನಮಃ. ಓಂ ಶ್ರೀ ಸಪ್ತ ಮಾತೃಕೆ ನಮೋ ನಮಃ. ಓಂ ಶ್ರೀ ಸಪ್ತ ಮಾತೃಕೆ ನಮೋ ನಮಃ ಅನ್ನುವಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ ಒಂದು ಗಂಟೆಯಲ್ಲಿ ನಿಮಗೆ ಪರಿಹಾರ ಅನ್ನುವಂಥದ್ದು ಸಿಗುತ್ತೆ. ಅಷ್ಟು ಶಕ್ತಿಶಾಲಿಯಾಗಿರುವಂಥ ವಾರಾಹಿಯ ಮಂತ್ರ. ಹೆಣ್ಮಕ್ಳು ಅವರ ಒಂದು ಮಾಸಿಕ ಐದು ದಿನಗಳ ಸಂದರ್ಭದಲ್ಲಿ ಹೇಳೋ ಹಾಗಿಲ್ಲ. ಮತ್ತು ಮಾಂಸವಾನ ಮಾಂಸಾಹಾರವನ್ನು ಸೇವಿಸಿ ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ತುರ್ತು ಪರಿಸ್ಥಿತಿ ಇದೆ, ನಾನು ಏನು ಮಾಡಲಿ, ನನಗೇನು ಮಾಡಬೇಕು ಅಂತ ಛೋ ತೋಚುತ್ತಾ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಬುಕ್ಕಲ್ಲಿ ನೀವು ಈ ಮಂತ್ರವನ್ನು ಬರೀಬಹುದು, ಉಚ್ಚಾರಣೆ ಸಹ ಮಾಡಬಹುದು, ಏನೂ ತೊಂದರೆ ಇಲ್ಲ. ನೀವು ಒಂದು ಬುಕ್ಕಿನಲ್ಲಿ ನಾನು ಹೇಳುವಂಥ ಎಲ್ಲ ಒಂದು ಮಂತ್ರಗಳನ್ನು ಬರೆದು ನೀವು ಬರೆದು ಇಟ್ಕೊಳ್ಳಿ. ಆವಾಗ ನಿಮಗೆ ಯಾವ ರೀತಿಯಾಗಿ ಕಷ್ಟ ಬರುತ್ತೆ ಅಂಥೇಳಿ ಗೊತ್ತಿಲ್ವಲ್ಲ, ಹಾಗಾಗಿ ನೀವು ಅಂಥ ಒಂದು ಸಂದರ್ಭದಲ್ಲಿ ನೀವು ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಿಕೊಂಡು ನಿಮ್ದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ಆ ಕಷ್ಟವನ್ನು ಆ ಕಷ್ಟದಿಂದ ನೀವು ಪಾರಾಗಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಾರಾಹಿ ಅಮ್ಮ ಅಂತಂದ್ರೇ ಸಾಕು, ವಾರಾಹಿ ತಾಯಿ ಖಂಡಿತವಾಗ್ಲೂ ನಿಮ್ಮನ್ನೆಲ್ಲ ಕಾಪಾಡಿ ತಾಯಿ ನಿಮಗೆಲ್ಲ ಒಂದು ಒಳ್ಳೆಯ ಒಂದು ಮಾರ್ಗವನ್ನು ತೋರಿಸ್ತಾರೆ. ತಾಯಿ ನಿಮಗೆಲ್ಲ ಒಂದು ಒಳ್ಳೆಯದನ್ನು ಮಾಡ್ತಾಳೆ. ನೀವು ನಂಬಿಕೆ ಇಟ್ಟು ತಾಯಿಯ ಆರಾಧನೆಯನ್ನು ಮಾಡಬೇಕು. ಎಲ್ಲಾನ ನಿಮಗೆ ವಾರಾಹಿ ದೇವಸ್ಥಾನಗಳಿತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಹೋಗ್ಬಿಟ್ಟು ಬನ್ನಿ. ಮತ್ತು ವಾರಾಹಿಯ ಪುರಾಣ ಕಥೆಗಳನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪನೇ ತಿಳಿಸ್ತೀನಿ ನಾನು.
ವಾರಾಹಿ ಅಮ್ಮ ನಮಗೆ ಯಾವ ರೀತಿಯಾಗಿ ಒಂದು ನಮ್ಮ ರ ನಮ್ಮ ಒಂದು ಯಾವ ರೀತಿಯಾಗಿ ನಮ್ಮ ಕಷ್ಟಗಳನ್ನು ಪರಿಹಾರವನ್ನು ಮಾಡ್ತಾಳೆ. ತಾಯಿಯ ನಂಬಿದ್ರೆ ಸಾಕು, ತಾಯಿ ಯಾವುದೇ ಕಾರಣಕ್ಕೂ ಕೂಡ ತಾಯಿ ನಮ್ಮ ಕೈಯನ್ನು ಬಿಡೋದಿಲ್ಲ. ನಂಬಿಕೆ ಇಟ್ಟು ಖಂಡಿತವಾಗ್ಲೂ ಹೇಳ್ಕೊಳ್ಳಿ, ತಾಯಿ ವಾರಾಹಿ ಅತಿ ಶೀಘ್ರವಾಗಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾಳೆ. ನಾನು ಹೇಳ್ತಾ ಇರೋವಂಥ ಮಂತ್ರಗಳು ನಿಮಗೆ ಇಷ್ಟ ಆಗ್ತಾಯಿದ್ದರೆ, ಯೂಸ್ಫುಲ್ ಆಗ್ತಾಯಿದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ಯಾಕಂದರೆ ತುಂಬ ಜನಕ್ಕೆ ಸ್ಫೂರ್ತಿ ಅನ್ನೋದಾಗುತ್ತೆ. ಇದನ್ನು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಯಾರ ಕಷ್ಟ ಹೇಗಿರುತ್ತೆ ಅಂತ ಗೊತ್ತಿಲ್ಲ ಅಲ್ವಾ, ಹಾಗಾಗಿ.